ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನೇಶಾ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಚಕ್ಲಿ ಹಿಟ್ಟನ್ನ ಯಾವ ರೀತಿ ಮಾಡೋದು ಮತ್ತು ಕ್ರಿಸ್ಪಿಯಾಗಿರೋಂಥ ಚಕ್ಲಿನ ಕೂಡ ಹೆಂಗೆ ಮಾಡೋದು ಅಂತ ನೋಡೋಣ. ಈ ರೆಸಿಪಿನ ನಾನು ನಮ್ಮ ಅಮ್ಮನ ಹತ್ರ ನೋಡಿ ಕಲ್ತಿರೋದು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ರೇಷನ್ ಅಕ್ಕಿನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಈ ಲೋಟದ ಅಳತೆಯಲ್ಲಿ 3 ಲೋಟ ಅಕ್ಕಿನ ತಗೊಂಡಿದ್ದೀನಿ. 2ರಿಂದ 3 ಸಲ ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಇವಾಗ ವಾಶ್ ಮಾಡಿ ಒಂದು ಸ್ಟ್ರೈನರಲ್ಲಿ ಅಕ್ಕಿನ ಸೋಸಿಸಿ ಒಂದು 10 ನಿಮಿಷ ಬಿಟ್ಟು ನೀರೆಲ್ಲ ಚೆನ್ನಾಗಿ ಸೋಸ್ಕೊಳ್ಳೋವರೆಗೂ ಅಕ್ಕಿನ ಸ್ಟ್ರೈನರಲ್ಲಿ ಬಿಟ್ಟು ಇವಾಗ ಒಂದು ಕಾಟನ್ ಬಟ್ಟೆ ಮೇಲೆ ಒಣ ಹಾಕ್ತಾಯಿದ್ದೀನಿ. ನೆರಳಲ್ಲೇ ಒಣಗಿಸ್ಕೋಬೇಕು, ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲೇ ಒಣಗಿಸ್ಕೋಬೇಕಾಗತ್ತೆ. ಇವಾಗ ನೋಡಿ, ಅಕ್ಕಿ ಚೆನ್ನಾಗಿ ಒಣಗಿದ್ದಾವೆ. 3 ಲೋಟ ಅಕ್ಕಿಗೆ ಅದೇ ಲೋಟದ ಅಳತೆಯಲ್ಲಿ ಅರ್ಧ ಲೋಟಕ್ಕಿಂತ ಕಡಿಮೆ ಉದ್ದಿನಬೇಳೆ, ಅರ್ಧ ಲೋಟಕ್ಕಿಂತ ಕಡಿಮೆ ಕಡಲೆನ ತಗೊಂಡಿದ್ದೀನಿ ನಾನಿಲ್ಲಿ. ಕರೆಕ್ಟ್ ಮೆಸರ್ಮೆಂಟ್ ಅಂದರೆ 4 ಲೋಟ ಅಕ್ಕಿಗೆ ಕರೆಕ್ಟಾಗಿ ಅರ್ಧ ಲೋಟ ಉದ್ದಿನಬೇಳೆ, ಅರ್ಧ ಲೋಟ ಕಡಲೆ ತಗೊಂಡ್ರೆ ಪರ್ಫೆಕ್ಟಾಗಿ ಚಕ್ಲಿ ರೆಸಿಪಿನ ಮಾಡ್ಕೋಬೋದು. ನೋಡಿ, ಇವಾಗ ಒಂದು ಬಾಣಲೆ ಇಟ್ಟು ಒಂದು ಬಾಣಲೆಯಲ್ಲಿ ಅಕ್ಕಿನ ಬಿಸಿ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಕೆಂಪಾಗೋ ಥರ ಹುರಿಬಾರ್ದು, ಮುಟ್ಟಿದರೆ ಕೈ ಸುಡಬೇಕು, ಆ ಥರ ಹುರ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಅಕ್ಕಿ ಹುರಿದಾಗಿದೆ. ಇವಾಗ ಉದ್ದಿನ ಬೇಳೆನ ಹುರ್ಕೋತಾ ಇದ್ದೀನಿ. ಉದ್ದಿನ ಕಾಳಲ್ಲಿ ಹಾಕಿರೋದು ನಾನಿಲ್ಲಿ, ನೀವು ಉದ್ದಿನ ಬೇಳೆ ಕೂಡ ಹಾಕೋಬೋದು. ಉದ್ದಿನ ಬೇಳೆ ಚೆನ್ನಾಗಿ ಕೆಂಪಗಾಗೋ ತನಕ ಹುರ್ಕೋಬೇಕಾಗತ್ತೆ. ಅಕ್ಕಿನ ಸ್ವಲ್ಪ ಬಿಸಿ ಆಗೋಷ್ಟು ಮಾತ್ರ ಹುರ್ಕೋತೀವಿ, ಆದರೆ ಉದ್ದಿನ ಬೇಳೆನ ಪೂರ್ತಿ ಕೆಂಪಗಾಗೋ ಥರ ಹುರ್ಕೋಬೇಕು. ನೋಡಿ, ಎಷ್ಟು ಆದರೆ ಆಗಿದೆ ಅಂತ ಅರ್ಥ. ಇವಾಗ ಹುರಿದಿರೋಂಥ ಅಕ್ಕಿ ಜೊತೆಗೆ ಉದ್ದಿನಬೇಳೆ ಮತ್ತು ಕಡಲೆನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ 1 ಸ್ಪೂನ್ ಜೀರಿಗೆನೂ ಸಹ ಸೇರಿಸ್ಕೊಂಡು 1 ಸ್ಪೂನ್ ಮೆಣಸುನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ತಣ್ಣಗಾಗಕ್ಕೆ ಬಿಟ್ಟು ನೀವು ಬೇಕಾದರೆ ಮಿಷನ್ಗಾರ ಕೊಟ್ಟು ಮಿಲ್ ಮಾಡಿಸ್ಕೋಬೋದು. ನಾನಿಲ್ಲಿ ಮಿಕ್ಸಿಗೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸಿಯಲ್ಲೇ ಪುಡಿ ಮಾಡ್ಕೊತಾ ಇದ್ದೀನಿ. ಮಿಕ್ಸಿಯಲ್ಲಿ ಪುಡಿ ಮಾಡಿದ್ದಾದಮೇಲೆ ಒಂದು ಜರಡಿ ಮಾಡ್ಕೊತಾ ಇದ್ದೀನಿ. ಜರಡಿ ಮಾಡಿಕೊಂಡ್ರೆ ದಪ್ಪ ದಪ್ಪ ಆಗಿರೋದೆಲ್ಲ ಮೇಲೆ ಬರುತ್ತೆ, ಸಣ್ಣ ಹಿಟ್ಟು ಕೆಳಗಡೆ ಹೋಗುತ್ತೆ. ನೋಡಿ, ಈ ಹದದಲ್ಲಿ ಹಿಟ್ಟನ್ನು ಪುಡಿ ಮಾಡಿಕೊಂಡು ಜರಡಿ ಮಾಡ್ಕೊತಾ ಇದ್ದೀನಿ. ಉಳಿದಿರುವಂಥ ಅಕ್ಕಿ ಎಲ್ಲನೂ ಸೇರಿಸಿ ಈ ಥರ ಮಿಕ್ಸಿಯಲ್ಲಿ ಪುಡಿ ಮಾಡಿ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಪ್ರದಾಯಿಕ ಶೈಲಿಯ ಚಕ್ಲಿ ಹಿಟ್ಟು ರೆಡಿಯಾಗಿದೆ. ಇವಾಗ ಅದೇ ಚಕ್ಲಿ ಹಿಟ್ಟನ್ನ ಉಪಯೋಗಿಸಿ ಕ್ರಿಸ್ಪಿಯಾಗಿರುವಂಥ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿಲ್ಲಿ 1 ಸ್ಪೂನ್ ಅಜ್ವೈನನ ಕೈಯಲ್ಲಿ ಉಜ್ಜಿ ಸೇರಿಸ್ಕೊತಾ ಇದ್ದೀನಿ. ಇವಾಗ 1ರಿಂದ 2 ಸ್ಪೂನ್ ಎಳ್ಳನ್ನು ಸಹ ಸೇರಿಸ್ಕೊಂಡು 1 ಸ್ಪೂನ್ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಮಿಲ್ಲಿ ಕೊಡೋದಾದರೆ ಒಣಮೆಣ್ಸಿನ್ಕಾಯಿನ ಸೇರಿಸಿ ಮಿಲ್ ಮಾಡಿಸ್ಕೋಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು 4-5 ಸ್ಪೂನ್ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಬರೀ ತುಪ್ಪನೂ ಸೇರಿಸ್ಕೋಬೋದು ಅಥವಾ ಬರೀ ಎಣ್ಣೆನೂ ಸಹ ಬಿಸಿ ಮಾಡಿ ಹಾಕ್ಕೊಂಡು ಮಾಡ್ಕೋಬೋದು. ಹಿಟ್ಟನ್ನು ಈ ಥರ ಮುಷ್ಟಿ ಮಾಡಿ ಹಿಡಿದ್ಬಿಟ್ರೆ ಈ ಥರ ಗಟ್ಟಿಯಾಗಿ ನಿಂತ್ಕೋಬೇಕು. ಆವಾಗ ಹಿಟ್ಟು ಕರೆಕ್ಟಾಗಿದೆ ಅಂತ ಅರ್ಥ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಚಕ್ಲಿ ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಚಕ್ಲಿ ಬರ್ತವೆ. ಇಲ್ಲಾಂದರೆ ಚಕ್ಲಿ ಒತ್ತುವಾಗ ಅಲ್ಲಲ್ಲೇ ಮುರ್ಕೋತವೆ. ನೀಟಾಗಿ ಚಕ್ಲಿ ಶೇಪಲ್ಲಿ ಬರಬೇಕು ಅಂದರೆ ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ರೆಡಿ ಮಾಡಿ ಒಂದು 10 ನಿಮಿಷ ಮುಚ್ಚಿಡ್ತಾಯಿದ್ದೀನಿ. ಇವಾಗ ಒಂದು 10 ನಿಮಿಷ ಆದಮೇಲೆ ಮತ್ತೆ ಹಿಟ್ಟನ್ನು ಸ್ವಲ್ಪ ನೀರು ಬೇಕು ಅಂದರೆ ಸ್ವಲ್ಪ ಕೈಯಲ್ಲಿ ನೀರು ಚುಮ್ಕಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೊಂಡು ನೀವೆಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ಚಕ್ಲಿ ತುಂಬ ಚೆನ್ನಾಗಿ ಕಟ್ಟಾಗದಿರೋ ರೀತಿಯಲ್ಲಿ ಬರ್ತವೆ. ನೋಡಿ, ಇವಾಗ ಚಕ್ಲಿ ಒಳಗೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೋತಾ ಇದ್ದೀನಿ. ಇವಾಗ ಹಿಟ್ಟನ್ನು ಕರೆಕ್ಟಾಗಿ ಅದಕ್ಕೆ ಎಷ್ಟು ಬೇಕು ಅಷ್ಟನ್ನು ಹಿಟ್ಟನ್ನ ಸೇರಿಸ್ಕೊಂಡು ಇವಾಗ ಚಕ್ಲಿ ಒತ್ಕೋತಾ ಇದ್ದೀವಿ. ಬೇಕು ಅಂದರೆ ನೀವು ಎಣ್ಣೆಯಲ್ಲೇ ಡೈರೆಕ್ಟಾಗಿ ಒತ್ಕೋಬೋದು, ಇಲ್ಲ ಅಂದರೆ ಈ ಥರ ಜಾಲರಿ ಮೇಲೆ ಹೊತ್ಕೊಂಡು ನಿಧಾನವಾಗಿ ಎಣ್ಣೆಲಿ ಬಿಟ್ಕೋಬೇಕಾಗತ್ತೆ. ನೋಡಿ, ಚಕ್ಲಿನ ಈ ರೀತಿ ನಿಧಾನವಾಗಿ ಸುರುಳಿ ಆಕಾರದಲ್ಲಿ ಸುತ್ತಕೊಂಡ್ರೆ ಚಕ್ಲಿ ರೆಡಿ ಆಗುತ್ತೆ. ನೋಡಿ, ಇವಾಗ ಇನ್ನೊಂದು ಪ್ಲೇಟ್ ಮೇಲೆ ಒತ್ತಿ ತೋರಿಸ್ತಾ ಇದ್ದೀನಿ. ಈ ಥರ ನಿಧಾನವಾಗಿ ರೌಂಡಾಗಿ ಸರ್ಕಲ್ ಹಾಕ್ಕೊಂಡ್ರೆ ಚಕ್ಲಿ ರೆಡಿ ಆಗುತ್ತೆ. ಇವಾಗ ಕಾದಿರುವಂಥ ಎಣ್ಣೆಗೆ ಚಕ್ಲಿನ ನಿಧಾನವಾಗಿ ಒಂದೊಂದೇ ಬಿಡಬೇಕು. ಉರಿನ ತುಂಬ ಹೈ ಮಾಡಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚಕ್ಲಿ ಕರಿಬೇಕಾಗುತ್ತೆ. ಇವಾಗ ನೋಡಿ, ತುಂಬ ಈಸಿಯಾಗಿ ಈ ಥರ ಸಾಂಪ್ರದಾಯಿಕವಾದ ಶೈಲಿಯಲ್ಲಿ ಚಕ್ಲಿ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ನೋಡಿದ್ರಲ್ಲ, ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಬರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಹಾಕೋಗಳ ರೆಸಿಪಿಗಳೆಲ್ಲ ಮೊದಲಿಗೆ ನೀವು ನೋಡ್ಬೋದು.
ನೋಡಿ, ತುಂಬ ಟೇಸ್ಟಿಯಾಗಿರುವಂತಹ ಕ್ರಿಸ್ಪಿ ಕ್ರಿಸ್ಪಿಯಾಗಿರುವಂತಹ ಚಕ್ಲಿ ರೆಡಿಯಾಗಿದ್ದಾವೆ. ಇನ್ನೊಂದು ಸಲ ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಅದೇ ಥರ ಜಾಲರಿಯಿಂದ ನಿಧಾನವಾಗಿ ಒಂದೊಂದೇ ಚಕ್ಲಿನ ಎಣ್ಣೆಲಿ ಹಾಕ್ಕೊಂಡು ಕರ್ಕೋಬೇಕಾಗುತ್ತೆ. ಫಸ್ಟ್ ಟೈಮ್ ಚಕ್ಲಿ ಮಾಡೋರು ನಿಧಾನವಾಗಿ ಈ ಥರ ಜಾಲರಿಯಿಂದನೇ ಚಕ್ಲಿನ ಎಣ್ಣೆಗೆ ಬಿಟ್ಕೊಳ್ಳಿ. ಇಲ್ಲಾಂದರೆ ಕೈಯಲ್ಲಿ ತೆಗ್ದು ಹಾಕಕ್ಕೆ ಹೋದರೆ ಎಣ್ಣೆ ತಾಕೋ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಈ ವಿಧಾನದಲ್ಲೇ ಟ್ರೈ ಮಾಡಿ ನೋಡಿ. ನಾನು ನಮ್ಮಮ್ಮನಿಂದ ಕಲಿತ ರೆಸಿಪಿ ಇದು, ನಿಮ್ಮೆಲ್ಲರ ಒಟ್ಟಿಗೆ ಶೇರ್ ಮಾಡಿದ್ದೀನಿ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಹೆಚ್ಚು ವೀಡಿಯೋಗಳನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೋಡಿ, ಈ ಅಳತೆಯಲ್ಲಿ ಮಾಡಿದರೆ ಚಕ್ಲಿ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಚಕ್ಲಿ. ಮುರಿದ್ರೆ ಅಲ್ಲೇ ಪುಡಿ ಪುಡಿ ಆಗ್ತಾಯಿದೆ. ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching. Bye.